ರಂಗಭೂಮಿಯ ನಟನೆಗೂ ಸಿನಿಮಾದ ನಟನೆಗೂ ತುಂಬ ಡಿಫ್ರೆನ್ಸ್ ಇರುತ್ತಾ? ಕೆಲವರು ಹೇಳ್ತಾರೆ ರಂಗಭೂಮಿಲಿ ಜಾಸ್ತಿ ಎಕ್ಸ್ಪ್ರೆಷನ್ ಕೊಡಬೇಕಾಗತ್ತೆ, ನಟ ಎಕ್ಸಾಜರೇಟ್ ಮಾಡಿ ಆ್ಯಕ್ಟಿಂಗ್ ಮಾಡಬೇಕಾಗತ್ತೆ, ಕ್ಯಾಮ್ರಾದ ಎದುರಿಗೆ ಎಷ್ಟು ನ್ಯಾಚುರಲ್ ಆಗಿ ಬರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಅಂತ ತುಂಬ ಡಿಫ್ರೆನ್ಸ್ ಇರುತ್ತಾ?
ಅದು ನಿಜ, ಇನ್ the ನಿಜ, ಅದು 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 ನಿಜ.
ಹ್ಞೂ
ಯಾಕಂದರೆ ಅಲ್ಲಿ ನಮಗೆ ಹೇಳುವಂಥದ್ದು, ಇಲ್ಲಿ ನಾವು ಮೇಕಪ್ ಎಲ್ಲ ಹಾಕ್ಕೊಂಡ್ರು ಕೂಡ ಅಲ್ಲಿ ರೋಸ್ ಐನೂರು ಆರುನೂರು ಏಳ್ನೂರು ಜನ ಕೂತ್ಕೊಂಡು ಕಟ್ಟ ಕಡೆಯವನಿಗೆ ನಿನ್ನ ವಾಯ್ಸು ಕೇಳಬೇಕು, ನಿನ್ನ ಎಕ್ಸ್ಪ್ರೆಷನ್ನು ಗೊತ್ತಾಗಬೇಕು, ಮುಂದೆ ಕೂತವರಿಗೋಸ್ಕರ ಮಾತ್ರ ಅಲ್ಲ, ಅದಕ್ಕೆ ಸ್ವಲ್ಪ ನೀನು ಜಾಸ್ತಿ ಮಾಡಬೇಕು ಅಂತ ಅದನ್ನು ಅಲ್ಲಿಗೆ.
ಕಾಣಿಸ್ಬೇಕು. ಹೌದು. ಹ್ಞೂ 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 ಎಸ್, ನಿಮ್ಮದು ನ್ಯಾಚುರಲ್ ಆ್ಯಕ್ಟಿಂಗಿನ ಪರಾಕಾಷ್ಠೆ ನನಗೆ ನನಗೆ ವೈಯಕ್ತಿಕವಾಗಿ ಅನಿಸಿದ್ದು ನೀವು ಆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಆ ಸಿನಿಮಾದಲ್ಲಿ ಮಾಡಿದ್ದು ಸರ್.
ಮೂಲ ಪುರುಷ ಅದಕ್ಕೆ ಬರಹಗಾರ, ನಂತರ ಒಬ್ಬ ನಿರ್ದೇಶಕ, ಸಂಭಾಷಣೆಕಾರ, ನಂತರ ಕಾವ್ಯ, ಆ ಮ್ಯೂಸಿಕ್ ಡೈರೆಕ್ಟರ್ಸು, ಇವೆಲ್ಲ ಇವೆಲ್ಲ ಆಗೋದಕ್ಕೆ ಅವರೆಲ್ಲ ಹಿಂದೆ ಪ್ರ ಒಂದು ಐವತ್ತು ಅರವತ್ತು ಜನರ ಬಹಳಷ್ಟು ಪ್ರಯಾಸ ಇದೆ.
ಎಸ್, ಹ್ಞೂ ಹೌದು. ಹ್ಞೂ ಎಕ್ಸಾಕ್ಟ್ಲಿ, ಹೌದು. ಎಸ್, ಹ್ಞೂ ಎಸ್,
ನಾನು ಅನಂತ್ನಾಗ್ ಏನೋ ಹೆಸರು ತಗೊಂಡು ಹೋಗ್ತಾನೆ, ಬಟ್ ಅವರನ್ನು ಸ್ಮರಿಸಬೇಕು.
ನಿಜ ನಿಜ. ಇಂಥ ಸಂದರ್ಭದಲ್ಲಿ ಅದನ್ನು ನೆನಪಿಸಿಕೊಳ್ಳುವುದು ನಿಮ್ಮ ದೊಡ್ಡತನ ಅದು.
ಅವರಿಗೆ ನಾನು.